ಹಾ, ಇವತ್ತು ಮೈಸೂರು ಕೊಡಗು ಕ್ಷೇತ್ರದ ಅಭ್ಯರ್ಥಿ ಅಂತ ವಿಜಯ್ ಶಂಕರ್ ಅವ್ರ ಜೊತೆ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ,
ನಮಸ್ತೆ.
ಹೇಗೆ ನಡೀತಿದೆ ಸರ್ ಪ್ರಚಾರ ಎಲ್ಲ?
ನೀವೇ ನೋಡ್ತಾ ಇದ್ದೀರಿ, ಎಲ್ಲ ರೀತಿಯ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೇವೆ. ಬಹಳ ಉತ್ತಮವಂತ ಪ್ರತಿಕ್ರಿಯೆ ಇದೆ. ಎಲ್ಲ ಕಡೆಯೂ ಕೂಡ ಇದೇ ರೀತಿಯ ಹುಮ್ಮಸ್ಸನ್ನು ಕಾರ್ಯಕರ್ತರನ್ನು ನಾವು ಕಾಣ್ತಾ ಇದ್ದೇವೆ. ಬದಲಾವಣೆ ನಿಶ್ಚಿತ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಲ್ಲೂ ಕೂಡ ಇದೆ. ಈ ವಾತಾವರಣ ನಮಗೆ ಜಯದ ಲಾಭವನ್ನು, ಶುಭ ಲಾಭವನ್ನು ನಿಶ್ಚಿತ ಕೂಡ ತರೋದಿದೆ.
ಎಸ್, ವಿಜಯ್ ಶಂಕರ್ ಅವರು ಒಂದಷ್ಟು ವರ್ಷಗಳಿಂದ ರಾಜಕೀಯವಾಗಿ ಸ್ವಲ್ಪ ವಿರಾಮವನ್ನು ತೆಗೆದುಕೊಂಡಿದ್ರು. ಈಗ ಮತ್ತೆ ರಾಜಕೀಯಕ್ಕೆ ಸಕ್ರಿಯ ರಾಜಕಾರಣಕ್ಕೆ ಮತ್ತೆ.
ಇಲ್ಲ, ರಾಜಕಾರಣದಲ್ಲಿ ವಿರಾಮ ಪ್ರಶ್ನೆ ಬರೋದಿಲ್ಲ. ನಾವು ಸದಾಕಾಲ ಕೂಡ ಜನರ ಮಧ್ಯದಲ್ಲಿದ್ದೇವೆ, ಜನರ ಜೊತೆಯಲ್ಲಿದ್ದೇವೆ, ಕ್ಷೇತ್ರದಲ್ಲಿದ್ದೇವೆ. ಹೀಗಾಗಿ ಆಚೆ ಇದ್ದೇವೆ ಅನ್ನೋ ಪ್ರಶ್ನೆ ಇಲ್ಲ. ಅಧಿಕಾರ ಇರಲಿಲ್ಲ ಅಷ್ಟೇ. ಅಧಿಕಾರ ಕೊಡುವಂಥ ಸನ್ನಿವೇಶ ಜನರ ಕೈಯಲ್ಲಿದೆ. ಅವರ ಆಶೀರ್ವಾದವನ್ನು ನಾವು ಕೇಳ್ತಾ ಇದ್ದೇವೆ.
ಎಸ್ ಸರ್, ನಿನ್ನೆ ಪ್ರತಾಪ್ ಸಿಂಹ ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಒಂದು ಒಂದು ಮಾತು ಬಂತು. ನೀವು ಮೊನ್ನೆ ನನಗೆ ಆಪೋಸಿಟ್ ಅಭ್ಯರ್ಥಿ ಕಾಣಿಸ್ತಾ ಇಲ್ಲ ಅಂತ ಒಂದು ಮಾತು ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಯಡಿಯೂರಪ್ಪನವರಿಗೆ ಒಂದು ಮೋಸ ಮಾಡಿ ಬಂದಂಥವ್ರನ್ನ ಸಿದ್ದರಾಮಯ್ಯನವ್ರನ್ನ ಈಗಾಗಲೇ ಬಾದಾಮಿ ಕಳಿಸಿದೀವಿ, ಆ ವಿಜಯ್ ಶಂಕರ್ ಅವ್ರನ್ನ ನಾವು ರಾಣೆಬೆನ್ನೂರಿಗೆ ವಾಪಸ್ ಕಳಿಸ್ತೀವಿ ಅನ್ನೋ ಒಂದು ಮಾತನ್ನ ನಿನ್ನೆ ಹೇಳಿದ್ದಾರೆ ಪ್ರತಾಪ್ ಸಿಂಹ ಅವರು. ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ?
ಯಾರನ್ನ ಎಲ್ಲಿ ಕಳಿಸಬೇಕನ್ನೋದು ಕ್ಷೇತ್ರ ಮತದಾರರ ಕೈಯಲ್ಲಿದೆ, ಅದು ಯಾರ ಕೈಯಲ್ಲಿ ಇಲ್ಲ. ಈ ಮಂತ್ರದಂಡವನ್ನು ಅವನು ಪ್ರಯೋಗ ಮಾಡೋನಿದ್ದಾನೆ. ಯಾರಿಗೇನು ಫಲ ಕೊಡಬೇಕು ಅನ್ನೋದು ಒಂದು ಕಡೆಗೆ ದೈವ ಇಚ್ಛೆ, ಇನ್ನೊಂದು ಕಡೆಗೆ ಜನರ ಇಚ್ಛೆ. ಕಾದು ನೋಡಿ ಉತ್ತರವನ್ನು ಈ ಕ್ಷೇತ್ರದ ಜನ ಕೊಡ್ತಾರೆ, ಜೊತೆಗೆ ದೈವ ಕೊಡುತ್ತೆ.
ಎಸ್ ಸರ್, ಅವರು ಪ್ರಚಾರ ಪ್ರಾರಂಭಿಸಿದ್ದಾರೆ. ಅವರು ಪ್ರಚಾರ ಪ್ರಾರಂಭಿಸದೆ ಎಲ್ಲೇ ಹೋದ್ರು ಅವರು ಮೋದಿ ಅವರ ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಲ್ಲ, ಯಾರ ಹೆಸರು ಹೇಳ್ಕೊಂಡು ಹೋಗಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಅವ್ರ ಜನ ಮತ ಹಾಕುವಂಥ ಸಮಯದಲ್ಲಿ ಯಾರಿಗೆ ಹಾಕಬೇಕು ಅಂತ ನಿರ್ಣಯ ಮಾಡ್ತಾರೆ.
ಅಲ್ಲ ಅವರು
ಅವಕಾಶವನ್ನು ಕೊಡ್ತಾರೆ ಜನ. ಕೊಟ್ಟಾದ್ಮೇಲೆ ಕಾದು ನೋಡ್ತಾರೆ, ಕೊಟ್ಟಂಥ ಸಮಯದಲ್ಲಿ ಹೇಗೆ ನಡ್ಕೊಂಡ್ರು, ಕೊಟ್ಟಂಥ ಅವಕಾಶವನ್ನು ಹೇಗೆ ಬಳಸ್ಕೊಂಡ್ರು, ಜನರ ಜೊತೆಯಲ್ಲಿ ಅವ್ರ ಸಂಬಂಧ ಹೇಗಿತ್ತು, ಕಾರ್ಯಕರ್ತರ ಜೊತೆಯಲ್ಲಿ ಅವ್ರ ಸಂಬಂಧ ಹೇಗಿತ್ತು, ಇದೆಲ್ಲವನ್ನೂ ಕೂಡ ಜನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಹೀಗಾಗಿ ಈ ಕಾಲಘಟ್ಟದಲ್ಲಿ ಜನ ಏನು ನಿರ್ಣಯ ತಗೊಳ್ಬೇಕು ಅಂತ ಹೇಳಿ ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಅದರಲ್ಲೂ ಕೂಡ ಮೈಸೂರು ಜನ ಭಾಳ ಪ್ರಬುದ್ಧರು, ಭಾಳ ಪ್ರಬುದ್ಧರು. ಯಾರು ಯಾವುದೇ ಕಾರಣ ಕೂಡ ಮಾತಿನ ಮೋಡಿಯಲ್ಲಿ ಎಲ್ಲಿ ಜನರ ಮನಸ್ಸನ್ನು ಗೆಲ್ಲಿಸಲಿಕ್ಕೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಮಾತು ಮತ್ತು ಕೃತಿ, ನಡೆ ಮತ್ತು ನುಡಿ ಎರಡೂ ಕೂಡ ಒಂದಾಗಿದ್ರೆ ಮಾತ್ರ ಮೈಸೂರು ಜನ ಸ್ವೀಕಾರ ಮಾಡ್ತಾರೆ ವಿನ ಮಾತೇ ಬೇರೆ ಕೃತಿ ಬೇರೆ, ಮಾತಿನ ಮೋಡಿಯಲ್ಲಿ ಮೈಸೂರು ಜನ ಗೆಲ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಮಾತಿನ ಮೋಡಿಯಲ್ಲಿ ಮೈಸೂರು ಜನರನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾರ ಗಾಳಿ ಇದೆ ಇಲ್ಲಿ, ಯಾರ ಪ್ರಭಾವ ಇದೆ, ಅದು ತೂಗಿ ನೋಡುವಂಥದ್ದು ಮತದಾರರ ಕೈಯಲ್ಲಿದೆ. ಮತದಾರ ತೂಗಿ ನೋಡಿ ತೀರ್ಪನ್ನು ಕೊಡ್ತಾನೆ ಅಂತ ಸಂಪೂರ್ಣ ನಂಬಿಕೆ ನನಗಿದೆ.
ಸರ್ ಒಟ್ಟಾರೆ ಸರ್ ಒಟ್ಟಾರೆ ಕಾಂಗ್ರೆಸ್ ಪಕ್ಷ ಇಡೀ ದೇಶಕ್ಕೆ ಒಂದು ಪ್ರಣಾಳಿಕೆಯನ್ನಂತೂ ರೆಡಿ ಮಾಡ್ಕೊಳ್ಳುತ್ತೆ. ಸರ್, ನೀವು ಮೈಸೂರು ಕೊಡಗು ಕ್ಷೇತ್ರಕ್ಕೋಸ್ಕರ ನಿಮ್ಮದೇ ಒಂದು ಸಪರೇಟ್ ಅಭಿವೃದ್ಧಿ ಕಾರ್ಯಗಳಿಗೂ ಆ ಥರದ್ದು ಮಾಡ್ತೀರಾ?
ಕೊಡಗಿನ ಪ್ರಣಾಳಿಕೆಯನ್ನು ನಿನ್ನೆ ಕೊಡಗಿನಲ್ಲಿ ನಾನು ಬಿಡುಗಡೆ ಮಾಡಿದ್ದೇನೆ. ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕೊಡಗಿನಲ್ಲಿ ಕರೆದಿದ್ದೆ ನಾನು. ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ನಾನು ಈಗಾಗಲೇ ಬಿಡುಗಡೆ ಮಾಡಿದ್ದೇನೆ. ಮೈಸೂರು ಸಂಬಂಧಪಟ್ಟಂಥ ಪ್ರಣಾಳಿಕೆಯನ್ನು ನಾನು ತಯಾರು ಮಾಡಿದ್ದೇನೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಬಿಡುಗಡೆ ಮಾಡೋನಿದ್ದೇನೆ.
ಓಕೆ ಸರ್, ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದು ಕಾಂಗ್ರೆಸ್ ಪಕ್ಷಕ್ಕೆ ಬಂದವರು, ಇದು ನಿಮಗೆ ಒಂಥರ ಅಲ್ಲಿ ಬಿಜೆಪಿಯ ಮತಗಳನ್ನು ಸೆಳೀಲಿಕ್ಕಾಗಲಿ ಮತ್ತೊಂದಕ್ಕಾಗಲಿ ಪ್ಲಸ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ ನೋಡಿ, ನಾನು ಮೂಲತಃ ಕಾಂಗ್ರೆಸ್ಸಿಗ.
ಅನೇಕ ಕಾರಣಕ್ಕಾಗಿ ನಾವು ಆಚೆ ಬಂದವರು. ಈಗ ಮತ್ತೆ ವಾಪಸ್ ತವರು ಮನೆಗೆ ಬಂದಿದ್ದಾನೆ. ಅಲ್ಲಿಯ ಸ್ನೇಹಿತರಿಗೆ ಕೂಡ ಇದರೆಲ್ಲ ಅರಿವಾಗಿದೆ, ನಾವು ಯಾಕೆ ಈಚೆ ಬಂದಿರೋ ಅಂತ ಅರಿವಿದೆ, ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಅವ್ರಿಗೆ ಕೂಡ ಗೊತ್ತಿದೆ. ಈ ಸಮಯದಲ್ಲಿ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ಸಂಪೂರ್ಣ ನಂಬಿಕೆಯೂ ನನಗಿದೆ.
ಸರ್, ಕೊನೆಯದಾಗಿ ನಮ್ಮ ಮೂಲಕ ಕೊಡಗು ಮತ್ತು ಮೈಸೂರಿನ ಮತದಾರರಿಗೆ ವಿಜಯ್ ಶಂಕರ್ ಅವರಿಗೆ ಯಾಕೆ ವೋಟ್ ಹಾಕಬೇಕು ಅನ್ನೋದಿದ್ರೆ ನಿಮ್ಮ ನಿಮ್ಮ ಪ್ರಕಾರ ಏನು ಹೇಳಕ್ ಇಷ್ಟಪಡ್ತೀರಾ?
ಎರಡು ವ್ಯಕ್ತಿತ್ವಗಳನ್ನ ತೂಗಿ ನೋಡಿ, ಅನುಭವನ ತೂಗಿ ನೋಡಿ, ಎರಡೂ ಪಕ್ಷಗಳ ಸಾಮಾಜಿಕ ನ್ಯಾಯವನ್ನು ತೂಗಿ ನೋಡಿ. ಆ ಹಿನ್ನೆಲೆಯಲ್ಲಿ ನಿಮ್ಮ ಮಧ್ಯೆ ಇದ್ದು ಯಾರು ಕೆಲಸ ಮಾಡಲಿಕ್ಕೆ ತಯಾರಿದ್ದಾರೆ, ನಾವು ನಿಮ್ಮ ಮನೆ ಬಾಲೆ ಬಂದಾಗ ನೀವೇನು ಗೌರವವನ್ನು ಕೊಡ್ತೀರಿ, ನೀವು ಅಧಿಕಾರ ಕೊಟ್ಟಾದ ಮೇಲೆ, ನಿಮ್ಮಿಂದ ಅಧಿಕಾರ ಪಡೆದಾದ ಮೇಲೆ, ನಿಮ್ಮಿಂದ ಅಧಿಕಾರವನ್ನು ಪಡೆದಾದ ಮೇಲೆ ನೀವು ನಮ್ಮ ಮನೆ ಬಾಲೆ ಬಂದಾಗ ಅದೇ ಗೌರವ ನಿಮಗೆ ಸಿಗುತ್ತಾ? ಆ ರೀತಿ ಗೌರವವನ್ನು ನಿಮ್ಗೆ ಯಾರು ಕೊಡಲಿಕ್ಕೆ ತಯಾರಿದ್ದಾರೆ? ಒಂದು ಕಡೆಗೆ ಮತದಾರರ ಗೌರವ, ಇನ್ನೊಂದು ಕಡೆಗೆ ಕ್ಷೇತ್ರದ ಗೌರವ, ಇನ್ನೊಂದು ಕಡೆಗೆ ಕ್ಷೇತ್ರದ ಅಭಿವೃದ್ಧಿ, ಈ ಮೂರನ್ನು ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಯಾರು ತಯಾರಾಗಿದ್ದಾರೆ ಅವರಿಗೆ ನೀವು ಸಹಕಾರ ಕೊಡಿ, ಅವ್ರಿಗೆ ಆಶೀರ್ವಾದ ಮಾಡಿ ಅಂತೇಳಿ ಈ ಸಮಯದಲ್ಲಿ ಮತದಾರರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ವಿಜಯಶಂಕರ್ಗೆ.